ಸೌದಿ ಅರೇಬಿಯಾ ಈಗಷ್ಟೇ ಹಜ್ ಯಾತ್ರೆಯನ್ನ ಯಶಸ್ವಿಯಾಗಿ ಪೂರೈಸಿದೆ. ಸುಮಾರು ಹದಿನಾರು ಲಕ್ಷ ಯಾತ್ರಾರ್ಥಿಗಳು ಈ ಬಾರಿ ಹಜ್ನಲ್ಲಿ ಪ್ರಾರ್ಥನೆ ಸಲ್ಲಿಸಿ ತೆರಳಿದ್ದಾರೆ. ಲೆಕ್ಕವಿಲ್ಲದಂತೆ ನೋಂದಾಯಿಸಿಕೊಳ್ಳದೆ ಜನರು ಹಜ್ ಯಾತ್ರೆಗಾಗಿ ಸೌದಿಗೆ ನುಗ್ಗುವುದನ್ನು ತಪ್ಪಿಸೋಕೆ ಉಮ್ರಾ ವೀಸಾ ಕೊಡುವುದನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿತ್ತು. ಇದೀಗ ಸೌದಿ ಅರೇಬಿಯಾ ಉಮ್ರಾ ವೀಸಾ ಪ್ರಕ್ರಿಯೆಯನ್ನ ಮತ್ತೆ ಶುರು ಮಾಡಿದೆ. ಜೂನ್ ಹತ್ತು ಮಂಗಳವಾರದಿಂದಲೇ ವೀಸಾ ನೀಡುವ ಪ್ರಕ್ರಿಯೆಗೆ ಚಾಲನೆ ಕೊಟ್ಟಿದೆ. ಹಜ್ ಯಾತ್ರೆಗೆ ಉಮ್ರಾ ವೀಸಾ ಬಳಸ್ತಿದ್ರು, ಭಾರತೀಯರಿಗೂ ಸಿಗ್ತಿರಲಿಲ್ಲ ಈ ವೀಸಾ. ಜಗತ್ತಿನ ಬೇರೆ ಬೇರೆ ದೇಶಗಳಿಂದ ಉಮ್ರಾ ವೀಸಾ ಮೂಲಕ ಸೌದಿ ಅರೇಬಿಯಾಗೆ ಜೂನ್ ಹನ್ನೊಂದರಿಂದಲೇ ಯಾತ್ರಾರ್ಥಿಗಳು ಬರಲಿದ್ದಾರೆ ಎಂದು ಹಜ್ ಮತ್ತು ಉಮ್ರಾ ಸಚಿವಾಲಯವು ಖಚಿತಪಡಿಸಿದೆ. ಮೇ ಇಪ್ಪತ್ತ ಏಳರ ಒಳಗೆ ಸರ್ವಿಸ್ ಅಗ್ರಿಮೆಂಟ್ಗಳನ್ನು ಪೂರೈಸಿಕೊಳ್ಳುವಂತೆ ಉಮ್ರಾ ಕಂಪನಿಗಳು ಮತ್ತು ವಿದೇಶಿ ಏಜೆಂಟ್ಗಳಿಗೆ ಸೂಚಿಸಲಾಗಿತ್ತು. ಈ ಬಾರಿಯ ಹಜ್ ಯಾತ್ರೆಯು ಗೊಂದಲಗಳಿಲ್ಲದೆ ನೂಕು ನುಗ್ಗಲು ಅಥವಾ ಕಾಲ್ತುಳಿತಗಳು ಆಗದಂತೆ ನೆರವೇರಿದೆ. ಸುಮಾರು ಹದಿನಾರು ಲಕ್ಷ ಮಂದಿ ಯಾತ್ರಿಕರು ಮೆಕ್ಕಾಗೆ ಪ್ರಯಾಣ ಮಾಡಿದ್ದರು. ಯಾತ್ರಾರ್ಥಿಗಳ ಸಂಖ್ಯೆಯನ್ನ ಮಿತಿಗೊಳಿಸುವುದು ಹಾಗೂ ಮೆಕ್ಕದಲ್ಲಿ ಸೂಕ್ತ ವ್ಯವಸ್ಥೆಯನ್ನ ಕಲ್ಪಿಸುವ ಸಲುವಾಗಿ ಸೌದಿ ಆಡಳಿತವು ಉಮ್ರಾ ವೀಸಾಗೆ ತಾತ್ಕಾಲಿಕವಾಗಿ ನಿರ್ಬಂಧ ಹಾಕಿತ್ತು. ಹಜ್ ಯಾತ್ರೆಯನ್ನು ನಿರ್ದಿಷ್ಟ ದಿನಗಳನ್ನು ಕೈಗೊಳ್ಳಲಾಗುತ್ತದೆ. ಆದರೆ ಉಮ್ರಾಗೆ ಯಾವುದೇ ದಿನಗಳ ಮಿತಿ ಇರುವುದಿಲ್ಲ. ವರ್ಷ ಪೂರ್ತಿ ಜಗತ್ತಿನ ಮೂಲೆ ಮೂಲೆಗಳಿಂದ ಉಮ್ರಾ ಯಾತ್ರೆಗೆ ಬರುತ್ತಾರೆ. ಸೌದಿ ಅರೇಬಿಯಾದ ಸಚಿವಾಲಯವು ಎರಡ್ ಸಾವಿರದ ಇಪ್ಪತ್ತ ಆರರವರೆಗೂ ಉಮ್ರಾ ವೀಸಾ ಮಿತಿಯ ಸಂಖ್ಯೆ, ಪ್ರಮಾಣದ ನಿಯಮಗಳು ಹಾಗೂ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ವಿವರಗಳನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡಲಿದೆ. ಜಗತ್ತಿನಾದ್ಯಂತ ಇರುವ ಮುಸ್ಲಿಮರು ಪವಿತ್ರ ಯಾತ್ರಾ ಸ್ಥಳ ಮೆಕ್ಕಾಗೆ ಪ್ರಯಾಣ ಮಾಡಲು ಉಮ್ರಾ ವೀಸಾ ಅನುವಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದರ ಹಜ್ ಆಯೋಜನೆಯ ಬಗ್ಗೆ ಹಲವು ರಾಷ್ಟ್ರಗಳಿಂದ ಸೌದಿ ಅರೇಬಿಯಾಗೆ ಮೆಚ್ಚುಗೆಯ ಮಾತುಗಳು ವ್ಯಕ್ತವಾಗಿವೆ. ದೊರೆ ಸಲ್ಮಾನ್ ಬಿನ್ ಅಬ್ದುಲ್ಲಜೀಜ್ ಅಲ್ ಸೌದ್ ಅವರಿಗೆ ಪ್ರಶಂಸೆಗಳ ಸುರಿಮಳೆಯು ಕೇಳಿಬರುತ್ತಿದೆ. ಹಜ್ನ ಆಚರಣೆಗಳಲ್ಲಿ ಭಾರತದ ಯಾತ್ರಾರ್ಥಿಗಳು ಭಾಗಿಯಾಗಿದ್ದರು. ಒಟ್ಟು ಅರವತ್ತೆರಡು ವಿಮಾನಯಾನ ಸಂಸ್ಥೆಗಳಿಂದ ಮೂರು ಸಾವಿರದ ಮುನ್ನೂರ ಹದಿನಾಲ್ಕು ವಿಮಾನಗಳು ಹಜ್ ವೇಳೆ ಹಾರಾಟ ನಡೆಸಿವೆ. ಒಟ್ಟು ಎಪ್ಪತ್ತೊಂದು ದೇಶಗಳ ಇನ್ನೂರ ಮೂವತ್ತೆಂಟು ನಗರಗಳಿಂದ ಯಾತ್ರಾರ್ಥಿಗಳು ಸೌದಿಗೆ ಪ್ರಯಾಣ ಮಾಡಿದ್ದರು. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಹಜ್ನಲ್ಲಿ ಸಾವಿರ ಜನರ ಸಾವು. ಸೌದಿ ಅರೇಬಿಯಾದಲ್ಲಿ ತೀವ್ರವಾದ ತಾಪಮಾನ, ಬೀಸುವ ಬಿಸಿಗಾಳಿ, ಹೀಟ್ ಸ್ಟ್ರೋಕ್ ಹಾಗೂ ಕಾಲ್ತುಳಿತದಿಂದಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಜ್ ಯಾತ್ರೆಯ ವೇಳೆ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನರು ಸಾವಿಗೀಡಾಗಿದ್ದರು. ಅದರಲ್ಲಿ ತೊಂಬತ್ತೆಂಟು ಮಂದಿ ಭಾರತೀಯರು ಸೇರಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಹಜ್ ಯಾತ್ರೆಯ ಸಮಯದಲ್ಲಿ ಸಾವನ್ನಪ್ಪಿದ್ದ ಜನರಲ್ಲಿ ಹೆಚ್ಚಿನವರು ಈಜಿಪ್ಟ್ ಕಡೆಯಿಂದ ಬಂದ ಅನಧಿಕೃತ ಯಾತ್ರಿಕರು. ಈ ಸಮಸ್ಯೆಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಉಮ್ರಾ ವೀಸಾ ನೀಡುವುದಕ್ಕೆ ತಾತ್ಕಾಲಿಕವಾಗಿ ತಡೆ ಹಾಕಲಾಗಿತ್ತು.
ಒಟ್ಟು ಹದಿನಾಲ್ಕು ದೇಶಗಳ ಯಾತ್ರಾರ್ಥಿಗಳಿಗೆ ಉಮ್ರಾ ವೀಸಾ ಪಡೆಯಲು ಅಡ್ಡಿಯಾಗಿತ್ತು. Bharat, Bangladesh, Pakistan, Egypt, Algeria, Ethiopia, Indonesia, Iraq, Jordan, Morocco, Nigeria, Sudan, Tunisia ಹಾಗೂ ಯೆಮೆನ್ನ ಯಾತ್ರಿಕರು ಈಗ ಉಮ್ರಾ ವೀಸಾಗೆ ಅರ್ಜಿ ಸಲ್ಲಿಸಿ ಯಾತ್ರೆಗೆ ಹೊರಡಬಹುದಾಗಿದೆ. ಉಮ್ರಾ ವೀಸಾ ಸೌದಿ ಅರೇಬಿಯಾ ಪವಿತ್ರ ಸ್ಥಳಕ್ಕೆ ಯಾತ್ರೆ ಕೈಗೊಳ್ಳುವುದಕ್ಕಾಗಿಯೇ ನೀಡುವ ವಿಶೇಷ ಪ್ರಯಾಣ ಪರವಾನಗಿ. ಇದು ಮುಸ್ಲಿಮರು ಮೆಕ್ಕಾ ಮತ್ತು ಮದೀನಾಕ್ಕೆ ಯಾತ್ರೆ ಕೈಗೊಳ್ಳಲು ದೇಶವನ್ನು ಪ್ರವೇಶಿಸಲು ಅನುವು ಮಾಡಿಕೊಡುತ್ತದೆ. ಈ ವೀಸಾ ಸೀಮಿತ ಅವಧಿ ಹೊಂದಿರುತ್ತದೆ. ಇದನ್ನು ಉದ್ಯೋಗ ಅಥವಾ ದೇಶದ ಬೇರೆ ಕಡೆ ಪ್ರವಾಸ ಮಾಡೋದು ಸೇರಿದಂತೆ ಇತರ ಉದ್ದೇಶಗಳಿಗಾಗಿ ಬಳಸುವುದಕ್ಕೆ ಅವಕಾಶ ಇರುವುದಿಲ್ಲ. ಯಾತ್ರಿಕರಿಗೆ ನಿಯಮಗಳನ್ನು ಪಾಲಿಸಲು ಸಹಕಾರಿಯಾಗುವಂತೆ ಸೌದಿ ಅರೇಬಿಯಾ ಅಧಿಕಾರಿಗಳು ಹಜ್ ಮತ್ತು ಉಮ್ರಾಗಾಗಿ ಹದಿನಾರು ಭಾಷೆಗಳಲ್ಲಿ ಡಿಜಿಟಲ್ ಮಾರ್ಗದರ್ಶಿಯನ್ನ ರಚಿಸಿದ್ದಾರೆ.